ಮೂವತ್ತಾರು ವರ್ಷಗಳಿಂದ ಪುನರಾಧನೆ ಮತ್ತು ಅನ್ನ ಸಂತರ್ಪಣೆಯನ್ನ ನೆರವೇರಿಸಿಕೊಂಡು ಬಂದಿದ್ದೆವು. ಆದರೆ ಮೂವತ್ತೇಳನೇ ವರ್ಷ ನೂತನ ಉಚ್ಚಾಯ ನಿರ್ಮಾಣಗೊಂಡಿದ್ದು ಮೈನಹಳ್ಳಿ ಗ್ರಾಮದ ಸಕಲ ಸದ್ಭಕ್ತರ ಸಹಾಯ ಸಹಕಾರದಿಂದ ಸಾಧ್ಯವಾಗಿದೆ. ಬಸನಗೌಡ ಮುತ್ತುಗೂರು. ಹೌದು, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮೈನಹಳ್ಳಿ ಗ್ರಾಮದಲ್ಲಿ ಶ್ರೀ ಸದ್ಗುರು ವೀರಭದ್ರ ಸ್ವಾಮಿಗಳ ಮೂವತ್ತೇಳನೇ ಪುಣ್ಯಾರಾಧನೆಯ ನಿಮಿತ್ತ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ದಿವಸ ನೂತನ ಲಘು ರಥೋತ್ಸವ ಜರುಗುವುದು ಎಂದು ಗ್ರಾಮದ ಹಿರಿಯರು ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳವರ ಮಠದ ಭಕ್ತರಾದ ಚನ್ನಪ್ಪ ಮುದುಕಪ್ಪ ಹಳ್ಳಿ ತಿಳಿಸಿದ್ರು. ಈಗಾಗಲೇ ಮೂವತ್ತಾರು ವರ್ಷಗಳಿಂದ ಸದ್ಗುರು ವೀರಭದ್ರ ಸ್ವಾಮಿಗಳ ಪುಣ್ಯಾರಾಧನೆಯನ್ನ ನಡೆಸುತ್ತಾ ಪ್ರಸಾದ ಮಾಡಿಸಿ ಎಲ್ಲರಿಗೂ ವಿತರಣೆಯನ್ನ ಮಾಡ್ತಾ ಬಂದಿದ್ದೇವೆ. ಈಗ ಮೂವತ್ತೇಳನೇ ವರ್ಷದ ಪುಣ್ಯಾರಾಧನೆ ನಿಮಿತ್ತ ಗ್ರಾಮದ ಭಕ್ತರ ಅಪ್ಪಣೆಯ ಮೇರೆಗೆ ಸಹಾಯ ಸಹಕಾರದೊಂದಿಗೆ ನೂತನವಾಗಿ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅರುಣ್ ಬಡ್ಗೆ ರಥಶಿಲ್ಪಿಗಳು ನೂತನ ಉಚ್ಚಾಯ ನೆರವೇರಿಸಿದ್ದು, ಗ್ರಾಮದ ಹಿರಿಯರು ಹಾಗೂ ದೇವಸ್ಥಾನ ಕಮಿಟಿಯ ಸರ್ವರು ಉಚ್ಚಾಯ ತೆಗೆದುಕೊಂಡು ಹೋಗಲು ಬಂದಾಗ ಪೂಜೆಯನ್ನ ನೆರವೇರಿಸಿ ತೆಗೆದುಕೊಂಡು ಹೋಗ್ತಿದ್ದು, ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಲಘು ರಥೋತ್ಸವ ನೆರವೇರಿಸಲಾಗುವುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಹಾಗೂ ದೇವಸ್ಥಾನದ ಭಕ್ತರಾದ ಬಸವನಗೌಡ ಮುತ್ತುಗೂರು ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೈದನೇ ಶುಭಕೃತ ನಾಮ ಸಂವತ್ಸರ ಪುಷ್ಯ ಶುದ್ಧ ದ್ವಿತೀಯ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಂದು ಉದಯ ಆರು ಗಂಟೆಗೆ ಪೂಜ್ಯ ಶ್ರೀಕೃತ ಗದ್ದೆಗೆ ವೀರಭದ್ರ ಸ್ವಾಮಿಗಳು ಏಕಾದಶಿ ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾರ್ಚನೆ, ಉದಯ ಒಂಬತ್ತು ಗಂಟೆಗೆ ನೂತನ ಲಘು ರಥೋತ್ಸವದ ಮೂರ್ತಿಗೆ ಅಭಿಷೇಕ ಮತ್ತು ಮಂಗಳಾರತಿ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಕಾರ್ಯಕ್ರಮ ನಡೆಯುತ್ತದೆ. ಧಾರ್ಮಿಕ ಸಭೆ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಪ್ರಾರಂಭವಾಗುವುದು. ಸಾಯಂಕಾಲ ಐದು ಗಂಟೆಗೆ ವೀರಭದ್ರ ಮಹಾಸ್ವಾಮಿಗಳು ಲಘು ರಥೋತ್ಸವ ಜರುಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಸ್ವಾಮಿಗಳು, ದೇವಸ್ಥಾನ ಶಿವ ಸಮಿತಿಯ ಹಿರಿಯರು ಆದ ದೇವಪ್ಪ ಸಿದ್ದಪ್ಪ ಉಳ್ಳಾಗಡ್ಡಿ ಮಾತನಾಡುತ್ತಾ, ವೀರಭದ್ರ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಲಘು ರಥೋತ್ಸವ ನೆರವೇರುತ್ತಿದ್ದು, ಜಾತ್ರಾ ಮಹೋತ್ಸವಕ್ಕೆ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಹಿರೇಸಿಂದೋಗಿಯ ಚಿದಾನಂದ ಮಹಾಸ್ವಾಮಿಗಳು, ಅಳವಂಡಿ ಮುರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸಿದ್ದೇಶ್ವರ ಸಂಸ್ಥಾನ ಕಟ್ಟಿಮಟ್ನಿ ಹಿರೇಮಠ ಹೂವಿನಹಡಗಲಿ ಹಿರೇ ಶಾಂತವೀರ ಮಹಾಸ್ವಾಮಿಗಳು, ಗವಿಸಿದ್ದೇಶ್ವರ ಶಾಖಾ ಮಠ ಹಡಗಲಿ, ಇನ್ನು ಅನೇಕ ಹರಗುರು ಚರಮೂರ್ತಿಗಳು ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಕೊಪ್ಪಳ ಜಿಲ್ಲೆಯ ಸಕಲ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಎಲ್ಲರೂ ಆಗಮಿಸಿ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕೆಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಣ್ಣ ಚನ್ನಪ್ಪ ಹಾಟಿ, ಸಿದ್ದಲಿಂಗಯ್ಯ ಮುಂಡರಗಿ ಮಠ, ಬಸಯ್ಯ ಮುಂಡರಗಿ ಮಠ, ಉಮೇಶ್ ಮೂಲಿಮನಿ, ದೊಡ್ಡಬಸಪ್ಪ ಹಲಗೇರಿ, ಮಹಾಬಲೇಶ್ವರಯ್ಯ ಚಕ್ಕಡಿ, ಗವಿಸಿದ್ದೇಶಯ್ಯ ಮೂಲಿಮನಿ, ನಿಂಗಣ್ಣ ಕಂಬಾರ್, ಶಿವಕವಲೂರ್, ಚನ್ನಬಸಯ್ಯ ಕೊಟ್ಟೂರು ಮಠ, ನಾಗಪ್ಪ ಬಾಸಿಂಗದಾರ್ ಹಾಗೂ ಕುಕನೂರು ಗ್ರಾಮದ ಗುರು ಹಿರಿಯರು ಮತ್ತು ವಿಶ್ವಕರ್ಮ ಸಮಾಜದವರು ಉಪಸ್ಥಿತರಿದ್ದರು. Chennai Hiremath, N K S T four, Kukanur.